ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೇವಲ ಒಂದೇ ಒಂದು ಪ್ರಶ್ನೆ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆ, ಎಂಟು ಹತ್ತು ವಾಕ್ಯದ ಪ್ರಶ್ನೆ. ಕನ್ನಡ ದ್ವಿತೀಯ ಭಾಷೆ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಈ ಒಂದು ಪ್ರಶ್ನೆಯನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಬಹಳ ಇಂಪಾರ್ಟೆಂಟು ಪ್ರಶ್ನೆ ಮಕ್ಕಳೇ. ಸುಮಾರು ಒಂದು ಹತ್ತು ಸಾಲುಗಳಲ್ಲಿ ಉತ್ತರವನ್ನು ಬರೀತಕ್ಕಂತಹ ಒಂದು ವಿನ್ಯಾಸ ನನ್ನ ಈ ಒಂದು ಸ್ಲೈಡ್ಸ್ನಲ್ಲಿ ಬರುತ್ತೆ. ಯಾವುದಾದ್ರು ಇಂಪಾರ್ಟೆಂಟ್ ಪ್ರಶ್ನೆ, ಎಸ್ ಎ ಒನ್ಗಾಗಲಿ, ಪ್ರಿಪ್ರೇಟರಿಗಾಗಲಿ, ಫೈನಲ್ ಎಕ್ಸಾಮ್ಗಾಗಲಿ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪ್ರಶ್ನೆ. ಅಂಗಹೀನತೆ ಸಾಧನೆಗೆ ಅಡ್ಡಿಯಾಗದು ಎಂಬುದು ಪುಟ್ಟರಾಜರ ಜೀವನದಲ್ಲಿ ನಿಜವಾಗಿದೆ. ಹೇಗೆ? ಕೆಲವು ಅಂಶಗಳನ್ನು ನಾವು ಕೊಟ್ಟು ಅದನ್ನು ಸಮರ್ಥಿಸಬೇಕಲ್ವ. ಪಾಯಿಂಟ್ ಒನ್, ಪುಟ್ಟರಾಜರು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ರೇವಣ್ಣಯ್ಯ ಮತ್ತು ಸಿದ್ದಮ್ಮ ಅವರ ಮಗನಾಗಿ ಜನಿಸ್ತಾರೆ. ಇದು ನಾವು ಒಂದು ವಾಕ್ಯದಲ್ಲಿ ಇದನ್ನು ನೋಡ್ತೀವಿ. ನೈನ್ಟೀನ್ ಫೋರ್ಟೀನ್, ಅಪ್ಪ ಅಮ್ಮನ ಹೆಸರು ರೇವಣ್ಣಯ್ಯ, ಸಿದ್ದಮ್ಮ. ಹಾಗೆ ಮುಂದುವರಿತಾ ಹೋದರೆ ಜಸ್ಟ್ ಆ ನಂಬರ್ ನೋಡಿ, ಆರು ಅನ್ನೋದು ಬ್ಲಿಂಕ್ ಆಗ್ತಾ ಇದೆ ಅಲ್ಲ, ಆರು. ಇವರು ಆರು ತಿಂಗಳ ಮಗುವಾಗಿದ್ದಾಗ ತಮ್ಮ ಕಣ್ಣುಗಳನ್ನ ಕಳ್ಕೊತಾರೆ. ಅದು ಹೇಗೆ ಕಳ್ಕೊಂಡ್ರು ಅದು ಎರಡು ಮೂರು ವಾಕ್ಯದಲ್ಲಿ ಬರುತ್ತೆ. ಸಿಕ್ಸ್ ಮಂತ್ ಬೇಬಿ ಅವರ ಕಣ್ಣುಗಳು ಕಳ್ಕೊಬೇಕಾಗ ಕಳ್ಕೊಬೇಕಾದ ಒಂದು ಪರಿಸ್ಥಿತಿ ಬರುತ್ತೆ. ನೆಕ್ಸ್ಟ್, ತಮ್ಮ ಮಾವನ ಮನೆಯಲ್ಲಿ ಬೆಳೀತಾ ಇರ್ತಾರಲ್ಲ, ಆಗ ಅವರು ಹಾರ್ಮೋನಿಯಮನ್ನು ನುಡಿಸೋದನ್ನು ಅಭ್ಯಾಸ ಮಾಡ್ತಾರೆ. ಜಸ್ಟ್ ಅಭ್ಯಾಸ ಮಾಡೋದಿಲ್ಲ, ಅದರಲ್ಲಿ ಪರಿಣಿತಿಯನ್ನು ಗಳಿಸ್ತಾರೆ, ಪಾಂಡಿತ್ಯವನ್ನು ಗಳಿಸ್ತಾರೆ. ಎಷ್ಟು ಅದ್ಭುತವಾಗಿ ನುಡಿಸ್ತಾರೆ ಅಂದರೆ ಅವ್ರ ಮಾವನೇ ಆಶ್ಚರ್ಯಚಕಿತರಾಗಿ ಯಾರೋ ಪಂಡಿತರೇ ನುಡಿಸ್ತಾ ಇರ್ಬೋದು ಅಂತ ಊಹೆ ಮಾಡ್ತಾರೆ. ಮತ್ತು ಅವರ ಮನೆ ಅಕ್ಕಪಕ್ಕ ಇರೋರು ಕೂಡ ಆ ಒಂದು ಹಾರ್ಮೋನಿಯಂನ ನಾದಕ್ಕೆ ಮನಸೋತು ಬಂದು ಮನೆ ಒಳಗಡೆ ಕುತ್ಕೊಂತಾರೆ. ಅಷ್ಟು ಅದ್ಭುತವಾದ ಕಲೆ ಸಿದ್ಧಿಸಿರುತ್ತೆ ಪುಟ್ಟರಾಜರಿಗೆ. ನೆಕ್ಸ್ಟ್ ನೋಡಿ, ಹಾರ್ಮೋನಿಯಮನ್ನ ನುಡಿಸ್ತಾ ಇರೋದು ಆ ಇದ್ರಲ್ಲಿ ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್, ಪಂಚಾಕ್ಷರಿ ಗವಾಯಿಗಳ ಶಿಷ್ಯತ್ವ ಸ್ವೀಕರಿಸ್ತಾರೆ. ಅಂದ್ರೆ ಅವರ ಹತ್ರ ಶಿಷ್ಯರಾಗ್ತಾರೆ ಮತ್ತೆ ಗುರುಗಳ ಅಚ್ಚುಮೆಚ್ಚಿನ ಶಿಷ್ಯ ಆಗ್ತಾರೆ. ಜೋಡಿ ಪದ ಅಚ್ಚುಮೆಚ್ಚು. ನೋಡಿ, ಈ ಚಿತ್ರದಲ್ಲಿ ಪಂಚಾಕ್ಷರಿ ಗವಾಯಿಗಳ ಚಿತ್ರವನ್ನು ಹಾಕಿದ್ದೀನಿ. ಇವರ ಒಬ್ಬ ಶಿಷ್ಯರಲ್ಲಿ ಅತಿ ಪ್ರೀತಿಯ ಶಿಷ್ಯರು ಪುಟ್ಟರಾಜ ಗವಾಯಿಗಳು. ಇವರು ಹೇಳಿದ್ದನ್ನೆಲ್ಲ ಗ್ರಹಿಸ್ತಾರೆ, ತಿಳ್ಕೊಂತಾರೆ. ಎಸ್, ನಾನೊಬ್ಬ ಅಂಧ ಬಾಲಕ, ನನ್ನಿಂದ ಏನು ಮಾಡಲು ಸಾಧ್ಯ ಎಂಬ ಖಿನ್ನತೆ ಆ ಭಾವನೆಯಲ್ಲಿ ಇರದೆ, ನೋಡಿ ಆ ಚಿತ್ರದಲ್ಲಿ ಅಂಧರು ಕುರುಡರು ಹುಡುಕುವಂತ ಒಂದು ಚಿತ್ರವನ್ನು ಹಾಕಿದ್ದೀನಿ. ಈ ರೀತಿಯ ಭಾವನೆಯಲ್ಲಿ ಕೀಳರಿಮೆಯಲ್ಲಿ ಇರದೆ ಅವರ ಸಾಧನೆಗಳ ಆಕಾಶದ ಎತ್ತರಕ್ಕೆ ಪಾಣಿನಿಯ ಅಷ್ಟಾಧ್ಯಾಯಿಯನ್ನು ಅಭ್ಯಾಸ ಮಾಡ್ತಾರೆ. ನಿಜ ಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯನ್ನ ಓದ್ತಾರೆ. ಶರ್ವವರ್ಮನ ಕಾತಂತ್ರ, ಇದೊಂಥರ ಕಾಂತಾರ ಇದ್ದಂಗಿದೆ ನೋಡಿ, ಇದನ್ನ ಅಭ್ಯಾಸ ಮಾಡ್ತಾರೆ, ಓದಿ ತಿಳ್ಕೊಂತಾರೆ. ಅಷ್ಟೇ ಅನ್ಕೊಂಡ್ರ, ತರ್ಕಶಾಸ್ತ್ರ, ಛಂದಶಾಸ್ತ್ರ, ಕನ್ನಡ ವ್ಯಾಕರಣ ಇವುಗಳನ್ನೆಲ್ಲವೂ ಕೂಡ ಅರೆದು ಕುಡಿತಾರೆ. ಈ ವಿಭಾಗದಲ್ಲಿ ನಿಪುಣರು ಪಾಂಡಿತ್ಯವನ್ನು ಗಳಿಸ್ಕೊಂತಾರೆ. ನೋಡಿ, ಆ ಚಿತ್ರದಲ್ಲಿ ಬ್ರೈಲ್ ಲಿಪಿ, ಅವರು ಯಾವಾಗಲೂ ಸದಾ ಬೇರೆಯವರ ಸಹಾಯ ಪಡೆದು ಓದ್ತಾ ಇರ್ತಾರಲ್ಲ, ಹಿಂಗೆ ಯಾಕೆ ನಾವೇ ಯಾಕೆ ಒಂದು ಲಿಪಿಯನ್ನ ಉಪಯೋಗಿಸ್ಬಾರ್ದು ಅಂತ ಬ್ರೈಲ್ ಲಿಪಿಯನ್ನ ಕಲ್ತ್ಕೊಂತಾರೆ. ನೋಡಿದ್ರಲ್ಲ, ಬ್ರೈಲ್ ಲಿಪಿ ಇದು ಅಂಧರು ಅಥವಾ ಕಣ್ಣು ಕಾಣಿಸದೇ ಇರೋರು ಯೂಸ್ ಮಾಡ್ತಕ್ಕಂಥ ಒಂದು ಲಿಪಿ ಇದು. ಇದನ್ನ ಕಲ್ತ್ಕೊಂತಾರೆ ಅವರು. ಖಾದಿ ಬಟ್ಟೆ ತೊಡುವ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈಯನ್ನ ಜೋಡಿಸ್ತಾರೆ. ಇವರ ಗುರುಗಳು ಪಂಚಾಕ್ಷರಿ ಗವಾಯಿಗಳು, ಗಾಂಧೀಜಿಯವರ ಅನುಯಾಯಿಗಳು. ಅವರನ್ನ ಫಾಲೋ ಮಾಡಿದಂಥ ಇವರು ಕೂಡ ಜೀವನದುದ್ದಕ್ಕೂ ಖಾದಿ ಬಟ್ಟೆಗಳನ್ನು ತೊಟ್ಟು ನಮ್ಮ ಸ್ವದೇಶಿ ಬಟ್ಟೆಗಳ ಖರೀದಿಗೆ ಬೆಂಬಲವನ್ನು ಕೊಡ್ತಾರೆ ಇವರು. ಕನ್ನಡ, ಹಿಂದಿ, ಸಂಸ್ಕೃತ ಈ ಭಾಷೆಗಳಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ಬರೆದು ತ್ರಿಭಾಷಾ ಕವಿ ಅನ್ಸ್ಕೊಂತಾರೆ. ತ್ರಿಭಾಷಾ ಕವಿ ಪಾಂಡಿತ್ಯವನ್ನು ಗಳಿಸ್ಕೊಂತಾರೆ ಈ ಭಾಷೆಯಲ್ಲಿ. ಇಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಇವರಿಗೆ ಬಸವಶ್ರೀ ಪ್ರಶಸ್ತಿ ಹುಡ್ಕೊಂಬರುತ್ತೆ, ನಾಡೋಜ ಪ್ರಶಸ್ತಿ ಹುಡ್ಕೊಂಬರುತ್ತೆ. ಎಸ್, ಗಾನಯೋಗಿ, ಜ್ಞಾನಯೋಗಿ ಅಂತ ಪ್ರಸಿದ್ಧಿ ಆಗ್ತಾರೆ. ಇನ್ನೊಂದು ಪ್ರಶಸ್ತಿ ನೋಡಿ, ಡಾಕ್ಟರೇಟ್ ಕೂಡ ಬರುತ್ತೆ ಇವರಿಗೆ. ಯಾವುದು ಸಮಾಜ ಸೇವೆ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿ ಇವರಿಗೆ ಡಾಕ್ಟರೇಟು, ನಾಡೋಜ, ಬಸವಶ್ರೀ, ಗಾನಯೋಗಿ, ಜ್ಞಾನಯೋಗಿ ಅಂತ ಪ್ರಸಿದ್ಧಿ ಪಡಿತಾರೆ ಇವರು. ಸಂಗೀತ ಲೋಕದ ಧ್ರುವ ತಾರೆಯಾಗಿ ಹೊರಹೊಮ್ಮುತ್ತಾರೆ. ಅದು ರಾಜ್ಕುಮಾರ್ ಪಿಕ್ಚರ್ ಧ್ರುವ ತಾರೆ ಒಂದು ಫಿಲಮ್ನ ಒಂದು ಕಟ್ ಮಾಡಿ ತಗೊಂಡಿದ್ದೀನಿ ನಾನು. ಸಂಗೀತ ಲೋಕದ ಧ್ರುವ ತಾರೆ ಆಗ್ತಾರೆ, ಜ್ಞಾನಯೋಗಿ ಮತ್ತು ಗಾನಯೋಗಿ ಅಂತ ಫೇಮಸ್ ಆಗ್ತಾರೆ. ಇಷ್ಟು ಪುಟ್ಟರಾಜರ ಕಿರು ಸಾಧನೆ ಎಷ್ಟೋ ಇದೆ, ಆದರೆ ನಾನು ಅವರನ್ನು ಹಿಡಿದಿಟ್ಟಿರೋದು ಒಂದು ಎಂಟತ್ತು ಅಂಶಗಳಲ್ಲಿ. ಮಕ್ಕಳೇ, ಇದನ್ನೇ ನೀವು ಸ್ಲೈಡ್ಸ್ನ ನೋಡಿ ಒಂದೆರಡು ಸಲ ನೋಡಿ ಅದನ್ನು ಬರೆದುಕೊಂಡು ಖಂಡಿತವಾಗ್ಲೂ ಇದನ್ನೇ ನೀವು ಜೋಡಿಸ್ಬಿಟ್ರೆ ನಿಮ್ಮ ಎಂಟತ್ತು ವಾಕ್ಯಕ್ಕೆ ಪುಷ್ಟಿ ಸಿಗುತ್ತೆ, ಬಲ ಸಿಗುತ್ತೆ. ಒಂದೇ ಪ್ರಶ್ನೆ ಇಟ್ಕೊಂಬಂದಿದ್ದೀನಿ, ಪಟ್ಟಂತ ಮುಗಿಸಿದ್ದೀನಿ. Thank you so much. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಈ ಥರ ಇಂಪಾರ್ಟೆಂಟ್ ಕ್ವಶನನ್ನು ನಾನು ಫ್ರೇಮ್ ಮಾಡಿ ವಿನ್ಯಾಸ ಮಾಡಿ ನಿಮ್ಮ ಮುಂದೆ ತರ್ತೀನಿ. Thank you.